ಉಗಾದಿಯಿಂದ ಹಿಡಿದು ಬರುವ 5 ವರ್ಷದವರೆಗೆ ಈ 5 ರಾಶಿಯವರು ಮುಟ್ಟಿದ್ದೆಲ್ಲ ಬಂಗಾರವಾಗಿ ಇವರ ಜೀವನ ಅದೃಷ್ಟಮಯವಾಗಿರುತ್ತದೆ. ಇನ್ನು ಇದರಲ್ಲಿ ನಿಮ್ಮ ರಾಶಿ ಕೂಡ ಇದೆಯೇನೋ ಒಂದು ಬಾರಿ ನೋಡಿಕೊಳ್ಳಿ. ಈ ರಾಶಿಗಳು ಕೆಲವು ವರ್ಷಗಳಿಂದ ಎಷ್ಟೋ ಅಷ್ಟಕಷ್ಟಗಳನ್ನ ಅನುಭವಿಸಿದ್ರೂ ಕೂಡ ಇದೀಗ ಬರುತ್ತಾ ಇದೆ ಅವರಿಗೆ ಶುಭ ಫಲಗಳು ನೀಡುವ ಕಾಲ. ಇನ್ನು ಯಾವ ರಾಶಿಗಳು ಅಂತೀರಾ? ಮೊದಲನೇದ್ದು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಬರುವ 5 ವರ್ಷದವರೆಗೆ ಒಳ್ಳೆ ಸತ್ಫಲಿತಗಳು, ಕೀರ್ತಿ ಪ್ರತಿಷ್ಠೆಗಳು, ಹಾಗೆಯೇ ಆರ್ಥಿಕವಾಗಿ ಸದೃಢರಾಗಿ ಇರೋದಲ್ಲದೆ ಒಳ್ಳೆ ಆರೋಗ್ಯ ಅವಕಾಶಗಳು ಒದಗಿ ಬರುತ್ತವೆ. ಇದು ಯಾವುದೇ ಅವಕಾಶವನ್ನ ಸರಿಯಾದ ರೀತಿಯಲ್ಲಿ ವಿನಿಯೋಗಿಸಿಕೊಳ್ಳುವಂತಹ ಕಾಲ ಎಂದು ಹೇಳಲಾಗುತ್ತಿದೆ. ಇನ್ನು ಎರಡನೇ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಮುಟ್ಟಿದ್ದೆಲ್ಲ ಬಂಗಾರ ಆಗುವಂತಹ ಕಾಲ ಇದು. ಲಕ್ಷ್ಮೀ ದೇವಿ ಕಟಾಕ್ಷವಾಗುತ್ತದೆ. ಇನ್ನು ಈ ಜಾತಕದವರು ಮಣ್ಣನ್ನ ಕೈಯಲ್ಲಿ ಹಿಡಿದ್ರು ಕೂಡ ಬಂಗಾರವಾಗಿ ಬದಲಾಗುತ್ತದೆ. ಯಾವ ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ಅದು ವಿಜಯವಂತವಾಗಿ ಸಾಗುತ್ತದೆ. ಯಾವ ಸಂಕಲ್ಪ ಮಾಡಿಕೊಂಡ್ರು ಕೂಡ ಯಶಸ್ಸನ್ನ ತಪ್ಪದೆ ಸಾಧಿಸುವಂತವರಾಗುತ್ತಾರೆ. ಧನಾಗಮನದ ಕಾಲವಿದು. ಹೀಗಾಗಿ ಬರುವ 5 ವರ್ಷದವರೆಗೆ ಈ ರಾಶಿಯವರು ಆರ್ಥಿಕವಾಗಿ ಸಬಲರಾಗಿರುತ್ತಾರೆ. ಇನ್ನು ಮೂರನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರು ಅವರ ಒಳ್ಳೆತನದಿಂದ ಬಹಳಷ್ಟು ಕೆಲಸದಲ್ಲಿ ಯಶಸ್ಸನ್ನ ಕಾಣುತ್ತಾರೆ. ಇನ್ನು ಬಂದ ಪ್ರತಿಯೊಂದು ಅವಕಾಶವನ್ನ ಸದ್ವಿನಿಯೋಗ ಮಾಡಿಕೊಂಡು ವಿಜಯವನ್ನ ಸಾಧಿಸುತ್ತಾರೆ. ಒಳ್ಳೆ ಕಾಲ ಯಾವ ಕೆಲಸವನ್ನ ಮಾಡಿದ್ರು ಕೂಡ ಒಳ್ಳೆ ಫಲವನ್ನ ನೀಡುತ್ತದೆ. ಅಧಿಕವಾದಂತಹ ಕೀರ್ತಿ ಪ್ರತಿಷ್ಠೆಗಳು ಬರುತ್ತವೆ. ರಾಜಯೋಗ ಕೂಡ ಒದಗುವ ಸಾಧ್ಯತೆಗಳಿವೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರು ಹೆಸರಿಗೆ ತಕ್ಕಂತೆ ಬಹಳ ಬಲವಂತವಾದ ರಾಶಿ. ಇವರು ಯಾವುದೇ ಕೆಲಸವನ್ನ ಮಾಡಿದ್ರೂ ಕೂಡ ಬಿಡದೆ ಛಲದಿಂದ ಸಾಧಿಸಿ ತೋರಿಸುವಂತಹ ಗುಣವುಳ್ಳ ರಾಶಿ ಇದು. ಎಲ್ಲ ರಾಶಿಗಳಲ್ಲೂ ಅತಿ ಶಕ್ತಿವಂತ ರಾಶಿ ಸಿಂಹರಾಶಿ ಎಂದು ಹೇಳಲಾಗುತ್ತದೆ. ಅದಕ್ಕೆ ಇವರು ಏನ್ ಮಾಡಿದ್ರು ಅದರಲ್ಲಿ ಯಶಸ್ಸನ್ನ ಸಾಧಿಸ್ತಾರೆ. ಯಾವ ಕೆಲಸವನ್ನ ಆರಂಭಿಸಿದ್ರು ಅದು ದಿಗ್ವಿಜಯವಾಗಿ ಸಾಗುತ್ತದೆ. ಇನ್ನು ಮುಟ್ಟಿದ್ದೆಲ್ಲ ಬಂಗಾರವಾಗೋದೇ ಅಲ್ಲದೆ ಧನದ ಸುರಿಮಳೆ ಸುರಿಯುತ್ತದೆ. ಸಮಾಜದಲ್ಲಿ ಕೀರ್ತಿ ಪ್ರತಿಷ್ಠೆಗಳು ಬೆಳೆಯುತ್ತವೆ. ಹೀಗೆ ಈ ರಾಶಿಯವರು ಯಾವ ಕೆಲಸಗಳು ಮಾಡಿದ್ರು ಕೂಡ ಅದರಲ್ಲಿ ಸಕ್ಸಸ್ ಅಂತೂ ಖಂಡಿತ. ಅಂದ್ರೆ ನಿಮ್ಮ ಶುಭ ಕಾಲ ಸಕಾಲ ಒದಗಿ ಬರ್ತಾ ಇದೆ ಎಂದು ಅರ್ಥ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.